ಸ್ವಲ್ಪ ಆದರೂ ಮಾನ ಮರ್ಯಾದೆ ಅನ್ನೋದೇನಾದ್ರು ಇದೆಯಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಏನು ತೊಗೊಳೋದ
ಇದು
ಸರ್? ಇದು ಒಂದು ಹಾಕಿ, ಇದು ಎರಡು ಹಾಕ್ಬಿಡಿ. ಸುಮ್ಮನೆ ಇರ್ತೀರಾ ಇಬ್ರು ಇಲ್ವಾ? ಹಾಂ, ಏಯ್ ರೆಡಿ ಆಗು ನೀನು.
ಯಾಕೆ ಗಲಾಟೆ ಮಾಡ್ತೀನಿ ನಾನು?
ಫುಲ್ಲು ಮಳೆ ಬರೋ ಥರ ಇದೆ, ನೋಡಬೇಕು. Hi friends, welcome back to my another vlog. ನಾನು ನಿಮ್ಮ ವಿಜಯ್. ಸೊ ಸಂಜನಾ ಮತ್ತು ಕನೀಶ್ಗೆ ಇವಾಗ ಸ್ಕೂಲ್ ಇದೆ, ಅವ್ರಿಗೆ ಬಿಡಬೇಕು. ಮಳೆ ಕೂಡ ಬರೋ ಥರ ಇದೆ. ಇದೇ ಪ್ರಾಬ್ಲಮ್ ಗಾಡೀಲಿ ಹೋಗ್ಬೇಕಾದ್ರೆ, ಮಳೆ ಬಂದರೆ ಹೆವಿ ಹಿಂಸೆ. ಏನು ನಿಂದು
ಇಲ್ಲ.
ಬ್ಯಾಟ್ರಿ ಇದೆ, ಅದಕ್ಕೆ ಏನಾಗಿದೆ ಅಲ್ವಾ?
Oh, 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 oh.
Bye bye.
Eggs are hiding in the grass so green.
Zoom ಮಾಡು.
ಮೇಕ್ರಿ ಸರ್ಕಲ್ ಝೂಮ್ ಮಾಡೋದಕ್ಕಾಗಲ್ಲ, ಝೂಮ್ ಮಾಡೋದಕ್ಕಾಗಲ್ಲ ಸ್ನ್ಯಾಪ್ಚಾಟ್.
ಏನು ಇಷ್ಟು ಟ್ರಾಫಿಕ್ಕು? ಓ, ಸ್ನ್ಯಾಪ್ಚಾಟ್ ಆಯಿತು.
ಮೇಕ್ರಿ ಸರ್ಕಲಿಂದ ಹೆಬ್ಬಾಳ್ ಫ್ಲೈಓವರ್ ತನಕ
ಅದಕ್ಕೆ ಹೇಳೋದು ನನ್ನ ಜೊತೆ ಬಾ ಅಂತ. ನನ್ನ ಜೊತೆ ಬಂದಿದ್ದಿದ್ರೆ ಆರಾಮಾಗಿರ್ತೈತಾ? ಆರಾಮಾಗಿ ಬರ್ಬೋದಾ? ಹ್ಞೂ, ಸ್ವಲ್ಪ ಆದರೂ ಮಾನ ಮರ್ಯಾದೆ ಅನ್ನೋದೇನಾದ್ರು ಇದೆಯಾ?
ತಿನ್ನಕ್ಕೆ ಸ್ಟಾರ್ಟ್ ಮಾಡಿಲ್ವಲ್ಲ ಅದಕ್ಕೆ.
ಹಾಂ, ಚೆನ್ನಾಗಿ ತಿಂತಾಯಿದ್ದೀರಾ? ಹಾಂ, ಹೇ ಇವರೆಲ್ಲ ಕಲೀಗ್ಸು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬರೀ ಇಂಥದೆಯಾ?
ಗೈಸ್, ಮೂರು ಥರ ಜನರಿರ್ತಾರೆ ಕ್ಯಾಟಗರೀಸು. ಒಬ್ಬರು ಬೆಳಿಗ್ಗೆ ಎಕ್ಸಸೈಸ್ ಮಾಡ್ತಾರೆ, ವಾಕಿಂಗ್ ಮಾಡ್ತಾರೆ, ಹೆಲ್ತ್ ಚೆನ್ನಾಗಿರಲಿ ಅಂತ. ಸೆಕೆಂಡ್ ಕ್ಯಾಟಗರಿ ಬಂದ್ಬಿಟ್ಟು ಇವರು ಇಲ್ಲಿದಾರಲ್ಲ, ಊಟ ಚೆನ್ನಾಗಿ ತಿನ್ಬಿಟ್ಟು ಫಾಸ್ಟಾಗಿ ನಡೀತಾರೆ, ಹತ್ತು ರೌಂಡ್ ಹೊಡಿತಾರೆ. ಹೋಗ್ರಿ ಬೇಗ ಹೋಗಿ, ಹತ್ತು ರೌಂಡ್ ಹೊಡೀರಿ ಹೋಗಿ.
Unfit people.
ಅಲ್ಲ, ಹಿಂದೆಯಿಂದ ಯಾರು ಹುಡ್ಗನೋ ಯಾರು ಹುಡುಗಿನೋ ಗೊತ್ತಾಗ್ತಾ ಇಲ್ಲ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಮಗೆಲ್ಲ ಗೊತ್ತಾಗೋಯ್ತು.
ಇವರು ಸೆಕೆಂಡ್ ಕ್ಯಾಟಗರಿ, ಚೆನ್ನಾಗಿ ತಿನ್ನೋದು, ಹತ್ತು ರೌಂಡ್ ಹೊಡಿಯೋದು. ಹ್ಞೂ,
ಅವಳೊಂದು ಫೋನ್ ಫೋನ್ ಮಾತಾಡ್ತಿದ್.
ಇನ್ನೊಬ್ಳು ಫೋನಲ್ಲಿ ಮಾತಾಡ್ಕೊಂಡು ಹೋಗೋದು. ಇನ್ನು ಥರ್ಡ್ ಕ್ಯಾಟಗರಿಗೆ ಬಂದರೆ ಇಲ್ಲಿ ಯಾರೂ ಇಲ್ಲ ಆ್ಯಕ್ಚುಲಿ. ಥರ್ಡ್ ಕ್ಯಾಟಗರಿ ನಿಮಗೆ ಗೊತ್ತಿರೋದು ಯಾರಂತ ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇರ್ತಾರೆ, ಟ್ಯಾಗ್ ಮಾಡಿ ಅವ್ರಿಗೆ, ಕಮೆಂಟ್ಸ್ ಮಾಡಿ. ಏನೋ ಇದು ನಿಂದು?
ಏನು ಗೊತ್ತಿಲ್ಲ.
ಏನೇನು ಗೊತ್ತಿಲ್ಲ. ನೋಡಿ ಇಲ್ಲಿ ಚಡ್ಡಿ ಕೂಡ ಹಾಕಿಲ್ಲ, ಎಲ್ಲರೂ ನೋಡ್ತಾರೆ, ಮೇಡಮ್ ನೋಡ್ತಾರೆ ಇವಾಗ.
ಮತ್ತೆ ನಿಮ್ಗೆ ಇವತ್ತು ಮಂಕಿ ಮಾಡ್ಬಿಡ್ತೀನಿ ಹೇಳಿ.
ಮಾಡ್ತೀಯ ಮಾಡ್ತೀಯ ನೋಡ.
ನಾನು ನಿಮ್ದು ನಿಮ್ದೆಲ್ಲ ನೋಡ್ದೆ ಇರಿ.
ಹ್ಞೂ ಮಾಡ್ತೀಯ ಮಾಡ್ತೀಯ. ನೀನು ಇದೇ ಡೈಲಾಗ್ನ ಹೇಳೋದು ಕಡಿಮೆ ಮಾಡು, ಆಯಿತಾ?
ಚಾಕ್ಲೇಟ್ ನಿಮ್ಮ ಮನೆಗೆ ಐಸ್ ಕ್ರೀಮ್ ಮಾಡಕ್ಕೆ,
ಹ್ಞೂ ನೀನು ಇದು ತಿನ್ನೋದು ಯಾರಿಂದ ಕಲ್ತಿದ್ದು?
ನಮ್ಮ ಮನೆಗೆ ಐಸ್ ಕ್ರೀಮ್ ಮಾಡಕ್ಕೆ, ಐಸ್ ಕ್ರೀಮ್ ಮಾಡಕ್ಕೆ ಮನೆಗೆ.
ಹ್ಞೂ ಊಟ ಹಾಕಲ್ವಾ? ತಿನ್ಬಿಡು, ತಗೋ ತಿನ್ನು. ಇವಾಗ ನೀನು ತಿನ್ಬೇಕು ಇದು ಫುಲ್ಲು, ಇಷ್ಟೂ ನೀನು ತಿನ್ನಬೇಕು, ತಿನ್ನು ತಗೋ, ತಿನ್ನು ತಿನ್ನು ತಗೋ.
ಅಜಯ್.
ಹಿಂಗೋ ಸ್ವಲ್ಪ ನಿಂತಿದೆ ಮಳೆ. ಮಳೆ ಬಂದು ರೋಡೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಲ್ಲ?
ಹ್ಮ್ ಹ್ಮ್ ಅಲ್ಲೆಲ್ಲ
ಹ್ಞೂ ಮರಗಳಿದೆ, ಗ್ರೀನ್ ಗ್ರೀನ್ ಇದೆ ಎಲ್ಲ ಕಡೆ.
ಅಲ್ಲೆಲ್ಲ ಇದ್ ಮಾಡ್ಬಿಟ್ಟಿದ್ದಾರೆ.
ಹ್ಞೂ ಹೌದಾ?
ಹ್ಮ್ ಇವಾಗ ಟಾರ್ ಹಾಕ್ತಾಳೆ.
ಇಲ್ಲಿ ನೋಡು, ಇಲ್ಲಿ ಸಖತ್ತಾಗಿದೆ ನೋಡಿ ಇಲ್ಲಿ ಅಲ್ವಾ?
ಹ್ಮ್ ಇವಾಗ ಇಲ್ಲೆಲ್ಲ ಟಾರ್ ಹಾಕ್ತಾಳೆ ಅದಕ್ಕೇನೆ.
ತಾರ ಹಾಕ್ತಾರಾ?
ಹ್ಮ್ ಹೊಸ ನಮ್ಮ ಅಜ್ಜನ ಮನೆಯಲ್ಲಿ ಟಾರ್ ಹಾಕ್ಬಿಟ್ಟಿದ್ದಾರೆ.
ಹೌದಾ? ನಿಮ್ಮ ಮನ್ ಅಜ್ಜಿ ಮನೇಲೇ ತಾರ ಹಾಕ್ಬಿಟ್ಟವ್ರಾ?
ಹ್ಮ್
ರೋಡಲ್ಲಿ ತಾರ ಹಾಕೋದು, ಮನೇಲಲ್ಲ.
ಇದನ್ನು ತಗೊಳ್ಳೋಣ.
ಏನು ತೊಗೊಳೋದ
ಇದು
ಸರ್? ಇದು ಒಂದು ಹಾಕಿ, ಇದು ಎರಡು ಹಾಕ್ಬಿಡಿ. ಮಾತಾಡಬೇಕು. ಸರಿ ಸರ್, thank you. ತಗೋ ತಗೋ ಇಲ್ಲಿ ಎಲ್ಲರೂ ಹೆಸರು ಕೇಳ್ತಿದಾರೆ ನಿಂದು, ಹೇಳ್ಬೇಕು ತಾನೆ? ಹ್ಞೂ ಏನು ಪುಟ್ಟ ಈ ಹೆಸರು ಅಂತ ಕೇಳ್ತಾರ, ಕೇಳಬೇಕು.
ಯಾವ್ಯಾವ ಫೀಲ್ಡ್ ಯಾವ್ಯಾವ ಫೀಲ್ಡಿಗೆ ಹೋಗ್ತಾ ಇದ್ದೀರಾ? ಭದ್ರಾವತಿಗೆ
ಬಾ. ಈ ಮಳೆಗೆ ಟೀ ಕುಡಿಯೋಕೆ ಸಖತ್ತಾಗಿರುತ್ತೆ. ನೀನು ಬರೀ ಬೋಂಡಾ ಬಜ್ಜಿ ತಿನ್ಕೊಂಡಿರು, ಆಮೇಲೆ ಬೋಂಡಾ ಬಜ್ಜಿ ತಿಂದು ತಿಂದು ನೀನು ಬೋಂಡಾ ಆಗ್ಬಿಡ್ತೀಯ.
ನಂಗೆ ನಂಗೆ ಮನೆ ಬಂದ್ರೆ ಮ್ಯಾಗಿ ತಿಂತೀನಿ, ಗರ್ಮ ಗರಂ
ಹ್ಞೂ ಮನೆಗೆ ಬಂದ್ರೆ ಹಾಂ
ಗರ್ಮ ಗರಂ ಮ್ಯಾಗಿ ತಿಂತೀನಿ.
ಬಿಸಿ ಬಿಸಿ ಮ್ಯಾಗಿ ತಿಂತೀಯ ನೀನು? ಹಿಂದೆ ಗಲೀಜಿದೆ, ಈ ಸೈಡ್ ಬಾ, ಮುಂದೆ ಬಾ. ಏನು ಮಾಡ್ತಾ ಇದೀಯಾ ಸಂಜು? ಏನು ಮಾಡ್ತಿದ್ಯಾ?
ಸ್ಟಾರ್ಟ್ ಆಯ್ತು.
ಏನಾಯಿತು?
ಮಳೆ ಬರಿಸುತ್ತಿತ್ತು, ನೀರ್ ಬಿತ್ತು.
ನೀರು ತಾನೇ ಬಿದ್ದಿದ್ದು, ಮಳೆ ನಿಂತಿದೆ, ನಡಿ ಹೋಗೋದ.
ನೀರ್ ಬಿತ್ತು ನಂಗೆ.
ಏನಾಗಲ್ಲ ನಡಿ. ನೀನೇ ತಾನೇ ಹೇಳಿದ್ದು ಬೋಂಡಾ ಬಜ್ಜಿ ಬೇಕು ಬೇಕು ಅಂತ. ಹ್ಞೂ, ಎಲ್ಲ ನನ್ನ ಮೇಲೆ ಹಾಕ್ಬಿಟ್ಟು ನೀನು.
ನಾನ್ ಮಾಡಿರೋದು.
ಏನಿದ ಇವಾಗ ಆಚೆ ತೊಗೊಂಬಂದಿದ್ದೆಲ್ಲ ರೆಕಾರ್ಡ್ ಮಾಡಿದ್ದೀನಿ, ಅರ್ಥ ಆಯ್ತಾ?
ಹ್ಮ್.
ಬಿಸಿ ಬಿಸಿ ಇದೆ ಸಂಜು, ಸಖತ್ತಾಗಿರತ್ತೆ. ನೋಡಿಲ್ಲಿ ಸೂಪರಾಗಿರತ್ತೆ ಇದು, ಗೊತ್ತಾ?
ಹಾ.
ಸಾಯ ಇವಾಗ ನೀನು ತಂದು ಕೊಟ್ಟಿದ್ಯಾ ಅಂದ್ಬಿಟ್ಟು ನಾನು ತಿಂತಾ ಇರೋದು ಅಷ್ಟೇ.
ನೋಡಿ, ಇಲ್ಲಿಂದ ಸ್ಟಾಪ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. See you, bye bye.
Guys, ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ take care, bye, see you guys.